KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ದಕ್ಷಿಣ ಕೊಡಗಿನಲ್ಲಿ ಮುಂದುವರಿದ ಹುಲಿ ದಾಳಿ. ಶ್ರೀಮಂಗಲ ಬಳಿ ಹುಲಿ ದಾಳಿಗೆ ಹಸು ಬಲಿ. ಕುರ್ಚಿ ಗ್ರಾಮದ ಅಜ್ಜಮಾಡ ಲೂಹಿ ಪೂಣಚ್ಚ ಎಂಬುವರಿಗೆ ಸೇರಿದ ಗಬ್ಬದ ಹಸು ಮನೆಯ ಅನತಿ ದೂರದಲ್ಲಿಯೇ ನಡೆದ ದುರ್ಘಟನೆ. ಸ್ಥಳಕ್ಕೆ ಅರಣ್ಯ ವನ್ಯಜೀವಿ ವಿಭಾಗದ ಸಂಕೇತ್ ಭೇಟಿ. ಹುಲಿಯ ಸೆರೆಗೆ ಅಗತ್ಯ ಕ್ರಮ ಕೈಗೊಳ್ಳಲು ಅಧಿಕಾರಿಗಳಿಗೆ ಸೂಚನೆ ನೀಡಿದ ಸಂಕೇತ್ ಪೂವಯ್ಯ. ಅರಣ್ಯ ಸಿಬ್ಬಂದಿಗಳಿಂದ ಬೋನ್ ಅಳವಡಿಕೆ, ಹುಲಿಯ ಸೆರೆಗೆ ಪ್ರಯತ್ನ. ಸ್ಥಳದಲ್ಲೇ ಮೊಕಂ ಮೂಡಿರುವ ಶ್ರೀಮಂಗಲ RFO Arvind, DRFO ತಂಡ ಹುಲಿಯ ಸೆರೆಗೆ ಸರ್ವ ಪ್ರಯತ್ನ ನಡೆಸುವುದಾಗಿ ಅಧಿಕಾರಿಗಳ ಹೇಳಿಕೆ. ಹುಲಿ ಸೆರೆಗೆ ಶಾಶ್ವತ ಪರಿಹಾರ ಕಲ್ಪಿಸಲು ಹಸುವಿನ ಮಾಲೀಕರ ಆಗ್ರಹ. ಸ್ಥಳಕ್ಕೆ ರೈತ ಸಂಘ ಹಾಗೂ ಹಸಿರು ಸೇನೆಯ ಪದಾಧಿಕಾರಿಗಳ ಭೇಟಿ, ಪರಿಶೀಲನೆ. ಹುಲಿಯ ಸೆರೆಗೆ ಅಗತ್ಯ ಕ್ರಮ ಕೈಗೊಳ್ಳಲು ಅಧಿಕಾರಿಗಳಿಗೆ ಒತ್ತಾಯ. ರೈತ ಸಂಘದ ಬಾಚಮಾಡ ಭವಿಕುಮಾರ್, ಕಂಬ ಕಾರ್ಯಪ್ಪ, ಉಳುವಂಗಡ ಜೀವನ್, ದಾದಾ ಕಾರ್ಯಪ್ಪ, ಕಾಳಿಮಾಡ ತಮ್ಮು ಮುತ್ತಣ್ಣ ಸೇರಿದಂತೆ ಹಲವರ ಭೇಟಿ.
ಕುರ್ಚಿ ಗ್ರಾಮದ ಶ್ರೀಮಂಗಲ ಮಂಡಲ ಪಂಚಾಯತ್ ಕುರ್ಚಿ ಗ್ರಾಮದ ಅಜ್ಜಮಾಡ ಲೂಯಿಯವರ ಒಂದು ಹಸುವನ್ನು ಇವತ್ತು ಒಂದು ಹುಲಿ ಒಡೆದು ಹಾಕಿ ಒಂದು 10 kgಯಷ್ಟು ಮಾಂಸವನ್ನು ತಿಂದಾಕಿದೆ. ಅದು ನಿನ್ನೆ ಅರೌಂಡ್ ಒಂದು 4:30 5 ಓ ಕ್ಲಾಕಿಗೆ ಈವ್ನಿಂಗ್ ಆಗಿದೆ. ಅದರಿಂದ ಇವಾಗ ಇವತ್ತು ಡಿಪಾರ್ಟ್ಮೆಂಟ್ ಅವರು ನಮ್ಮ ವನ್ಯಜೀವಿ ಮಂಡಳಿಯ ರಾಜ್ಯ ಘಟಕದ ಸದಸ್ಯರಾಗಿಂತ ಸಂಕೇತ್ ಪೋಯನರಲ್ಲಿ ಆಗಮಿಸಿದ್ದಾರೆ.
ಶ್ರೀಮಂಗಲ ಪಂಚಾಯಿತಿ ವ್ಯಾಪ್ತಿಯ ಕುರ್ಚಿ ಗ್ರಾಮದಲ್ಲಿ ಹಸುವನ್ನು ಬಲಿ ಪಡೆತಕ್ಕಂಥ ಘಟನೆ ನಿನ್ನೆ ನಡೆದಿದೆ.
ಅಜ್ಜಮಾಡ ಲೂಯಿ ಪೂಣಚ್ಚಣ್ಣವರ ತೋಟದಲ್ಲಾಗಿದೆ. ಈಗಾಗಲೇ ಶ್ರೀಮಂಗಲ ವಲಯ ಅರಣ್ಯ ಅಧಿಕಾರಿಗಳು ಅರವಿಂದ್ ಅವರು ಮತ್ತು ಎಲ್ಲ ಸಿಬ್ಬಂದಿಯವರು ಬಂದಿದ್ದಾರೆ. ಇಲ್ಲಿ ಪಂಜರವನ್ನು ಅಳವಡಿಸ್ತಕ್ಕಂಥ ಕೆಲಸ ಕೂಡ ಆಗ್ತಾಯಿದೆ. ಆದರೆ ಈಗ ಹುಲಿಯ ಕ್ಯಾಮ್ರಾವನ್ನು ನಿನ್ನೆ ಅಳವಡಿಸಿದ್ರಿಂದ ಆ ಹುಲಿಯ ಗುರುತು ಪತ್ತೆಯಾಗಿದೆ. ಈಗ ಹಿರಿಯ ಅಧಿಕಾರಿಗಳ ಜೊತೆ ಮಾತನಾಡಿದ್ದೇವೆ. ಇವತ್ತು ಮಚಾನನ್ನು ಕೂಡ ಅಳವಡಿಸ್ತಕ್ಕಂಥ ಒಂದು ಪ್ರಯತ್ನ ನಡೀತದೆ. ಮತ್ತು ಹೆಚ್ಚಿನ ಸಿಬ್ಬಂದಿ ಪೊನ್ನಂಪೇಟೆ ಮತ್ತು ತಿತಿಮತಿ ಭಾಗದಿಂದ ಹೆಚ್ಚಿನ ಸಿಬ್ಬಂದಿಯನ್ನು ಒಳಗೊಂಡ ಕಾರ್ಯಾಚರಣೆ ಕೂಡ ಇವತ್ತು ನಡೀತದೆ.
KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.